ಮಹಾತ್ಮ ಗಾಂಧೀಜಿ ಮನರೇಗಾ ಯೋಜನೆ ಅಂತ ಹೆಸರನ್ನು ಇಟ್ಟಿದ್ದು. ಇವತ್ತು ಅದಕ್ಕೆ ಕೊಡ್ಲೆ ಪೆಟ್ಟನ, ಯಾಕಂದ್ರೆ ಗ್ರಾಮ ಸ್ವರಾಜ್ಯದ ಆಶಯಕ್ಕನೇ ಕೊಡ್ಲೆ ಪೆಟ್ಟನ ಹಾಕಿದಂತ ಒಂದು ಬಿಜೆಪಿ ಇವು ಆಗೋದು. ಇವ್ರಿಗೆ ಕಂಡು ಹಿಡ್ ಹಿಡಿದುಕೊಳ್ಳಿಕ್ಕೆ ಹನ್ನೊಂದು ವರ್ಷ ಬೇಕಾಯ್ತಾ, ಹನ್ನೆರಡು ವರ್ಷ ಬೇಕಾಯ್ತಾ? ನಾಚಿಕೆ ಆಗ್ಬೇಕ್ರಿ ಬಿಜೆಪಿ ಅವ್ರಿಗೆ. ಇದೆ ಇದು ಬೆಳಗಾವಿ ಗಡಿ ಭಾಗದಲ್ಲಿ ಸಿಗ್ತಿದೆ, ಚೋರ್ಲಾ ಘಾಟ್ ಅಂತ ಹೇಳ್ತೀವಿ. ಅಲ್ಲಿ ಗೋವಾ ಬಾರ್ಡರ್ ಇದೆ, ಮಹಾರಾಷ್ಟ್ರ ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಇದೆ. ಆದರೆ ಬೆಳಗಾವಿ ಎಲ್ಲ ಏನು ಶ್ರಮಜೀವಿಗಳಿದ್ದಾರೆ ಅವರ ಒಂದು ಜೀವನ
ಒಂಚೂರು ಆ ಕಡೆ ಹೋಗಿ.
ಫಸ್ಟ್ ನ್ಯೂಸ್ ಡೌನ್ ಆಗಲಿ.
ಕಳೆದ ಇಪ್ಪತ್ತು
ಸರ್ ಬಸವ ಸರ್.
ಹಾಂ,
ವರ್ಷದಿಂದ ನರೇಗಾ ಅವರ
ಸರ್.
ಫಸ್ಟ್ ನ್ಯೂಸ್ ಡೌನ್ ಆಗಲಿ, ಯಾಕೆ ಕಾಣ್ತಾ ಇಲ್ಲ.
ಜೀವನದಲ್ಲಿ ಅವರ ಬಾಳಿನಲ್ಲಿ ಬಹಳಷ್ಟು ಆಗು ಹೋಗುಗಳಿಗೆ ಆಸರೆ ಆದಂಥ ಒಂದು ಯೋಜನೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನರೇಗಾ ಬರೀ ಹೆಸರನ್ನು ಅಷ್ಟೇ ಬದಲಿ ಮಾಡಲಿಲ್ಲ. ಮಹಾತ್ಮ ಗಾಂಧೀಜಿಯವರ ಕನಸೇನಾಗಿತ್ತು, ಗ್ರಾಮ ಸ್ವರಾಜ್ಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾವು ಮಹಾತ್ಮ ಗಾಂಧೀಜಿ ಮನರೇಗಾ ಯೋಜನೆ ಅಂತ ಹೆಸರನ್ನು ಇಟ್ಟಿದ್ದು. ಇವತ್ತು ಅದಕ್ಕೆ ಕೊಡ್ಲೆ ಪೆಟ್ಟನ, ಯಾಕಂದ್ರೆ ಗ್ರಾಮ ಸ್ವರಾಜ್ಯದ ಆಶಯಕ್ಕನೇ ಕೊಡ್ಲೆ ಪೆಟ್ಟನ ಹಾಕಿದಂಥ ಒಂದು ಬಿ ಜೆ ಪಿಗರು ಬಹಳಷ್ಟು ಚೇಂಜಸ್ಸನ್ನು ಆ ಯೋಜನೆಯಲ್ಲಿ ತಂದಿದ್ದಾರೆ. ನಮ್ಮದೇನಿತ್ತು ಅಂದರೆ, ನಮ್ಮ ದೇಶದಲ್ಲಿ ಫೆಡರಲ್ ಸ್ಟ್ರಕ್ಚರ್ ಇದೆ, ಡೆಮೊಕ್ರೆಟಿಕ್ ಕಂಟ್ರಿ.
ಅಣ್ಣ, ಮೈಕ್ ಡೌನ್ ಮಾಡ್ರಿ.
ದೇಶದಲ್ಲಿ ಯಾವುದೇ ಒಂದು ದೊಡ್ಡ ಕಾನೂನನ್ನು ಲಾಗು ಮಾಡಬೇಕಾದ್ರೆ, ತೆಗಿಬೇಕಾದ್ರೆ ಕೇಂದ್ರದವರು ರಾಜ್ಯದವ್ರ ಜೊತೆ ಚರ್ಚೆ ಮಾಡಬೇಕಾಗುತ್ತೆ. ಇದು ಒಂದು ಸಿಸ್ಟಮ್, ಸಂವಿಧಾನಿಕವಾದಂಥ ಹಕ್ಕನ್ನು ನರೇಗಾದಲ್ಲಿ ನಾವು ಎಲ್ಲ ಶ್ರಮಿಕರಿಗೆ ಕೊಟ್ಟಿದ್ವಿ. ಆದರೆ ಯಾವುದೇ ಒಂದು ಚರ್ಚೆಯನ್ನು ಮಾಡದೆ ತರಾತುರಿಯಲ್ಲಿ ನಮ್ಮ ಮೇಲೆ ಒಂದು ಹೇರಿದ್ದಾರೆ. ಬರೀ ಹದಿನೇಳು ಗಂಟೆ ಅದು ಚರ್ಚೆ ಮಾಡಿದ್ದೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಬಟ್ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮನರೇಗಾನ ವಿ ಬಿ ಜಿ ಗ್ರಾಮಜಿ ಅಂತ ಅನ್ನುವಂಥ ಒಂದೇನು ಹೊಸದಾಗಿ ತೆಗೆದುಕೊಂಡು ಬಂದಿದ್ದಾರೆ. ಇದರಿಂದ ಗ್ರಾಮ ಪಂಚಾಯತಿ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಗ್ರಾಮ ಸಭೆಗಳಾಗಿ ಗ್ರಾಮದಲ್ಲಿ ನಾವು ಕೆಲಸವನ್ನು ಇಲ್ಲಿ ಕ್ರಿಯಾ ಯೋಜನೆಯನ್ನು ಮಾಡ್ತಾ ಇದ್ವಿ. ಇಲ್ಲಿ ಕೆಲಸ ಆಗಬೇಕು, ಇಲ್ಲಿ ಗಟರ ಆಗಬೇಕು, ಇಲ್ಲಿ ರೋಡ್ ಆಗಬೇಕು, ಇಲ್ಲಿ ಕೆರೆಗಳಾಗಬೇಕು, ಇಲ್ಲಿ ಹೂಳೆತ್ತೋದಾಗಬೇಕು, ಇಲ್ಲಿ ಕೃಷಿ ಹೊಂಡ ಆಗಬೇಕು, ಇಲ್ಲಿ ದನದ ತೊಟ್ಟಿಗೆ ಆಗಬೇಕು. ಅನೇಕ ಕಾರ್ಯಕ್ರಮಗಳನ್ನ ನಾವು ಉದ್ಯೋಗ ಖಾತ್ರಿಯಲ್ಲಿ ತೆಗೆದುಕೊಳ್ತಾ ಇದ್ವಿ. ಇದಕ್ಕೆಲ್ಲಕ್ಕೂ ತಿಲಾಂಜಲಿಯನ್ನು ಇಟ್ಟು ಇವತ್ತು ಹಳ್ಳಿಗಳ ಕೆಲಸವನ್ನು ಡೆಲ್ಲಿನಲ್ಲಿ ಕೂತ್ಕೊಂಡು ಅವರು ಡಿಸೈಡ್ ಮಾಡ್ತಾರೆ. ಆ ಡಿಸೈಡ್ ಮಾಡೋದು ಅಷ್ಟೇ ಅಲ್ಲದೆ ಈ ಗ್ರಾಮ ಪಂಚಾಯತಿಗೋ ಈ ತಾಲೂಕಕ್ಕೋ ಈ ಜಿಲ್ಲೆಗೋ ಕೊಡಬೇಕು ಅಂತಂದರೆ ಅದು ಡೆಲ್ಲಿಯಿಂದ ಡಿಸೈಡ್ ಆಗಿ ಬರುತ್ತೆ. ಸೊ ಈ ಎಲ್ಲ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷದವರು ಉದ್ಯೋಗ ಖಾತ್ರಿಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥ ಸುಮಾರು ಆರು ಕೋಟಿ ಕುಟುಂಬ ಅವರ ಪರವಾಗಿ ನಾವು ಇದನ್ನು ಒಂದು ಪ್ರತಿಭಟನೆಯನ್ನು, ಆಂದೋಲನವನ್ನು ಇಡೀ ರಾಜ್ಯವ್ಯಾಪ್ತಿಯಾಗಿ, ಇಡೀ ದೇಶವ್ಯಾಪ್ತಿಯಾಗಿ ಮಾಡ್ತೀವಿ.
ಮೇಡಮ್, ದುರು ಹಣ ದುರುಪಯೋಗ ಆಯಿತು, ಹಾಗಾಗಿ ಇಷ್ಟೆಲ್ಲ ನಾವು ಬದಲಾವಣೆ ಮಾಡ್ತೀವಿ.
ಇವು ಆಗೋದು ಇವ್ರಿಗೆ ಕಂಡು ಹಿಡ್ ಹಿಡಿದುಕೊಳ್ಳಿಕ್ಕೆ ಹನ್ನೊಂದು ವರ್ಷ ಬೇಕಾಯ್ತಾ, ಹನ್ನೆರಡು ವರ್ಷ ಬೇಕಾಯ್ತಾ? ನಾಚಿಕೆ ಆಗ್ಬೇಕ್ರಿ ಬಿ ಜೆ ಪಿ ಅವ್ರಿಗೆ. ಈ ರೀತಿ ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ, ಹಣ ದುರುಪಯೋಗ ಆಯಿತು ಅಂದರೆ ಹನ್ನೆರಡು ವರ್ಷ ಏನು ಮಾಡ್ತಾ ಇದ್ರು ಇವ್ರು? ಕತೆ ಕಾಯ್ತಾ ಇದ್ರ?
ನಾಯಕ್ರೆ, ಸ್ವಲ್ಪ ಡೌನು.
ಮೇಡಮ್, ನಾನ್ನೂರು ಕೋಟಿ ರೂಪಾಯಿ ಬೆಳಗಾವಿಯಲ್ಲಿ ಬೆಳಗಾವಿಲಿ ನಾನ್ನೂರು ಕೋಟಿ ರೂಪಾಯಿ ಪ್ರಕರಣ, ಆ ಪ್ರಕರಣ ಇನ್ನೂ ಎಷ್ಟು ಗೊಂದಲ ಉಳಿತು?
ನೋಡಿ, ಹೌದು, ತಾವು ಹೇಳೋದು ನಿಜ. ಯಾಕಂತಂದರೆ ಎರಡು ಸಾವಿರ ನೋಟ್ ಸಿಕ್ಕಿದೆ. ಇದು ಬೆಳಗಾವಿ ಗಡಿ ಭಾಗದಲ್ಲಿ ಸಿಕ್ಕಿದೆ. ಚೋರ್ಲಾ ಘಾಟ್ ಅಂತ ಹೇಳ್ತೀವಿ. ಅಲ್ಲಿ ಗೋವಾ ಬಾರ್ಡರ್ ಇದೆ, ಮಹಾರಾಷ್ಟ್ರ ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಇದೆ. ಆದರೆ ಬೆಳಗಾವಿಯ ಪೊಲೀಸರು ಭಾಳಷ್ಟು ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ನಮ್ಗೆ ಏನು ಕೋಆಪ್ರೇಷನ್ ಬೇಕಾಗ್ತದೆ ಅದು ಸಿಗ್ತಾ ಇಲ್ಲ. ಆದರೂ ಕೂಡ ನಾವು ತನಿಖೆ ಶುರು
ಇದು ಕಾಂಗ್ರೆಸ್ನವ್ರು ಸೇರ್ತಾ ಇದ್ದಿದ್ದು, ಹಾಗಾಗಿ ಅದು ಅದು ಹೋಗ್ತಾ ಇತ್ತು ಅಲ್ಲಿಂದ ಮಹಾರಾಷ್ಟ್ರದ ಮೂಲಕ ಅಂತ.
ಯಾಕೆ ಯಾಕೆ ಇವ್ರಿಗೆ ಇಷ್ಟು ಬೇಗ ಯಾಕೆ ಕನ್ಕ್ಲೂಷನ್ ಬರ್ತಾರೆ? ಅದು ಕಾಂಗ್ರೆಸ್ ಬಿಜೆಪಿದು ಅದು ಏನು ಅನ್ನೋದು ಗೊತ್ತಾಗುತ್ತದೆ. ಗುಜರಾತ್ನಿಂದ ಬಂದಿದೆ ತಾನೆ? ಗುಜರಾತ್ನಲ್ಲಿ ಯಾರ ಸರ್ಕಾರ ಇದೆ? ಗುಜರಾತ್ನಿಂದ ಮಹಾರಾಷ್ಟ್ರ ದಾಟಿ ಇಲ್ಲಿ ಬಂದಿದೆ ತಾನೆ? ಇನ್ನು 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 ಏನು ಸಿಕ್ಕಿಲ್ಲ. ಯಾಕೆ ಇವ್ರಿಗೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ನೋಡಿ ಮುಟ್ಕೊಂಡು ನೋಡ್ತಾರೆ? ಬಿಜೆಪಿ ಕಥೆನೇ ಇಷ್ಟು.
ಮೇಡಮ್ ಮೇಡಮ್ ಇದು ಬಿಜೆಪಿಯಿಂದ
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.